ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ challenging star D boss Darshan sir ಅವರ devil teaser ಬಂದು ಸತತ ನಾಲ್ಕನೇ ದಿವಸ ಇಡೀ ಭಾರತದಾದ್ಯಂತ ಟ್ರೆಂಡ್ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ. ವೀಕ್ಷಕರೇ, ನಮ್ಮ challenging star D boss Darshan sir ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಡೆವಿಲ್ ಚಿತ್ರದ ಟೀಸರ್ ಬಿಡುಗಡೆಯಾಗಿತ್ತು. ಈ ಟೀಸರ್ ಎಲ್ಲ ಕಡೆ ಟ್ರೆಂಡ್ ಆಗ್ತಾ ಇತ್ತು ಮತ್ತು ಎಲ್ಲ ಅಭಿಮಾನಿಗಳ ಒಂದು ಮನಸ್ಸನ್ನು ಕದ್ದಿತ್ತು. ಅಷ್ಟು ಚೆನ್ನಾಗಿತ್ತು ಈ ಒಂದು ಟೀಸರು. ಎಸ್ಪೆಷಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂದರೂ ಸಖತ್ತಾಗಿತ್ತು. ನಮ್ಮ ಡಿ ಬಾಸ್ ಅವರು ಸ್ಟೈಲಿಶ್ ಲುಕ್ನಲ್ಲಿ ಕಂಡಿದ್ರು. ಸೊ ಈ ಒಂದು ಟೀಸರ್ ಬಂದು ಈಗ ಇಡೀ ಭಾರತದಾದ್ಯಂತ ಟ್ರೆಂಡ್ ಆಗ್ತಾಯಿದೆ. ಅದು ಬಿಡುಗಡೆಯಾಗಿ 4 ದಿವಸ ಆದರೂ ಸಹ. ಬನ್ನಿ, ಅದ್ರ ಬಗ್ಗೆ ನೋಡ್ಕೊಂಬರೋಣ. ನೋಡಿ, ನೀವು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಹೋಮ್ ಬಟನ್ ಕ್ಲಿಕ್ ಮಾಡಿ, ಇಲ್ಲಿ ಪಕ್ಕದಲ್ಲಿ ನೋಡಿ ಮೇಲ್ಗಡೆ ಎಡಗಡೆ ಇಲ್ಲಿ ಟ್ರೆಂಡಿಂಗ್ ಬಟನ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ, ಟ್ರೆಂಡಿಂಗ್ ಕ್ಲಿಕ್ ಮಾಡಿದ್ರೆ ನೋಡಿ, ಮೊದಲನೇ ಸ್ಥಾನದಲ್ಲಿ ನಮ್ಮ challenging star D boss Darshan sir ಅವರ devil teaser ಬಂದು ಟ್ರೆಂಡ್ ಆಗ್ತಾ ಇದೆ. ಇಲ್ಲಿ ನೋಡಿ, 4 ದಿವಸ ಆಯಿತು ಈ ಟೀಸರ್ ಬಿಡುಗಡೆಯಾಗಿ. 3.9 ಮಿಲಿಯನ್ ವ್ಯೂಸನ್ನು ಇದು ಪಡೆದುಕೊಂಡಿದೆ. ಆದರೂ ಸಹ ಇಡೀ ಭಾರತದಾದ್ಯಂತ ನಂಬರ್ 1 ಸ್ಥಾನದಲ್ಲಿ ಈ ಒಂದು ಟೀಸರ್ ಟ್ರೆಂಡ್ ಆಗ್ತಾ ಇದೆ. ಎರಡನೇ ಸ್ಥಾನದಲ್ಲಿ ಸುನ್ ಮೇರೆ ದಿಲ್ ಅಂತೇಳಿ ಲಾಸ್ಟ್ ಎಪಿಸೋಡ್, ಒಂದು ಹಿಂದಿ ಸೀರಿಯಲ್ದು ಲಾಸ್ಟ್ ಎಪಿಸೋಡ್ ಟ್ರೆಂಡ್ ಆಗ್ತಾ ಇದೆ. ಸೊ ಮೂರನೇ ಸ್ಥಾನದಲ್ಲಿ, ನಾಲ್ಕನೇ ಸ್ಥಾನದಲ್ಲಿ ಬೇರೆ ಬೇರೆ ವಿಡಿಯೋಗಳು ಟ್ರೆಂಡ್ ಆಗ್ತಾ ಇದ್ದಾವೆ. ಸೊ ಮೊದಲನೇ ದಿವಸದಲ್ಲಿ ನಂಬರ್ 1 ಸ್ಥಾನದಲ್ಲಿ ನಮ್ಮ challenging star D boss Darshan sir ಅವರ ಡೆವಿಲ್ ಚಿತ್ರದ ಟೀಸರ್ ಟ್ರೆಂಡ್ ಆಗ್ತಾ ಇದೆ, ಬಿಡುಗಡೆಯಾಗಿ 4 ದಿವಸ ಆದರೂ ಸಹ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.